Davanagere ಜಿಲ್ಲೆಯ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಚನ್ನಗಿರಿಯಲ್ಲಿ ಪ್ರಾಥಮಿಕ ಶಾಲಾ ಸಂಘದ ನೂತನ ಅಧ್ಯಕ್ಷರಾಗಿ ಶೋಭಾ ಸಿಬಿ ಅವಿರೋಧವಾಗಿ ಆಯ್ಕೆಯಾದ ಹಿನ್ನೆಲೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಚುನಾವಣಾ ಅಧಿಕಾರಿಯಾದ ಟಿಆರ್ ಸಿದ್ದಪ್ಪನವರು ನೂತನ ಅಧ್ಯಕ್ಷರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೊಂದಿಗೆ ಅವಿರೋಧವಾಗಿ ಆಯ್ಕೆಯಾದ ಶೋಭಾರವರಿಗೆ ಪ್ರಮಾಣ ಪತ್ರ ವಿತರಿಸಿದರು. ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಲ್ ಜಯಪ್ಪ ಮಾತನಾಡಿ, ಪ್ರಾಥಮಿಕ ಶಾಲಾ ಸಂಘದ ಎಲ್ಲಾ ಅಧ್ಯಕ್ಷರು, ಸದಸ್ಯರು ನಮ್ಮ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಅತ್ಯುತ್ತಮವಾದ ಸ್ಪಂದನೆ ಮಾಡಿದ್ದಾರೆ. ಜತೆಗೆ ಸಂಘ ಸಂಸ್ಥೆಗಳ ಜವಾಬ್ದಾರಿ ಮತ್ತು ಅದರ ಕೊಡುಗೆ ಬಗ್ಗೆ ತಿಳಿಸಿದರು. ಸಂಘಗಳ ಸಹಕಾರದಿಂದ ಕ್ರೀಡೆ, ಪ್ರತಿಭಾ ಕಾರಂಜಿ, ಸಮಾಲೋಚನಾ ಸಭೆ, ಶಿಕ್ಷಕರ ದಿನಾಚರಣೆ, ಕಲಿಕಾ ಹಬ್ಬಗಳು, ತರಬೇತಿಗಳು, ಶೈಕ್ಷಣಿಕ ಚಟುವಟಿಕೆಗಳ ಅನುಷ್ಠಾನಕ್ಕೆ ಸಹಕಾರ ನೀಡಿದ್ದಾರೆ. ಇದೇ ರೀತಿ ಈಗಿನ ಅಧ್ಯಕ್ಷರಾದ ಶೋಭಾರವರು ಸಂಘದ ಬದ್ಧತೆ ಮತ್ತು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ಎಂದು ಶುಭ ಕೋರಿದ್ರು. ಇದೇ ವೇಳೆ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕ್ಷೇತ್ರ ಸಮನ್ವಯ ಅಧಿಕಾರಿಯಾದ ಡಾಕ್ಟರ್ ಶಂಕರಪ್ಪ, ಈ ಹಿಂದೆ ಅಧ್ಯಕ್ಷರಾಗಿ ಯೋಗೇಶ್ ಗುರುಮೂರ್ತಿಯವರು ಇಲಾಖೆ ಕೆಲಸ ಕಾರ್ಯಕ್ಕೆ ಅತ್ಯುತ್ತಮ ಸಹಕಾರವನ್ನ ನೀಡಿ ಉತ್ತಮ ಕೆಲಸ ಮಾಡಿದ್ದಾರೆ. ಅದೇ ರೀತಿ ನೂತನವಾಗಿ ಆಯ್ಕೆಯಾದ ಶೋಭಾರವರು ಸಂಘದ ಉದ್ದೇಶ ಮತ್ತು ಶಿಕ್ಷಕರ ಸೇವಾ ಸವಲತ್ತುಗಳಿಗೆ ಆದ್ಯತೆ ನೀಡಿ ಇಲಾಖೆಯ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಉತ್ತಮ ಸಹಕಾರ ನೀಡಲಿ ಅಂತ ತಿಳಿಸಿದರು. ಬಳಿಕ ಮಾಜಿ ಅಧ್ಯಕ್ಷರಾದ ಗುರುಮೂರ್ತಿ ಮಾತನಾಡಿ, ಸಂಘದ ಕಾರ್ಯಕ್ರಮಗಳಿಗೆ ಎಲ್ಲರೂ ಭಾಗಿಯಾಗಿ ನೂತನ ಅಧ್ಯಕ್ಷರಿಗೆ ಸಹಕಾರ ನೀಡುವುದಾಗಿ ತಿಳಿಸಿದರು. ಸಭೆಯಲ್ಲಿ ಭಾಗವಹಿಸಿದ ತಿಪ್ಪೇಶಪ್ಪ, ರಾಜ್ಯ ಪ್ರಾಥಮಿಕ ಶಾಲಾ ಸಂಘದ ಉಪಾಧ್ಯಕ್ಷರಾದ ಇವರು ಸಂಘದ ಉದ್ದೇಶ ನಿಷ್ಠೆಯನ್ನ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸೇವಾ ಸೌಲಭ್ಯಗಳನ್ನು ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಮಸ್ಯೆಗಳಿಗೆ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ನಿರ್ವಹಿಸಿ ಸಂಘದ ಉದ್ದೇಶಗಳನ್ನ ಕಾಪಾಡಲು ಎಲ್ಲರೂ ಶ್ರಮಿಸೋಣ ಅಂತ ಹೇಳಿದ್ರು. ಈ ಸಭೆಯಲ್ಲಿ ಸಂಘದ ಪದಾಧಿಕಾರಿಗಳಾದ ವಸಂತ್ ಮಂಜುನಾಥ್ ಮಾತನಾಡಿದ್ರು. ಸಭೆಯಲ್ಲಿ ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾದ ಶೋಭಾರವರು ಕೂಡ ಮಾತನಾಡಿ, ಎಲ್ಲ ಸಹಕಾರದೊಂದಿಗೆ, ಇಲಾಖೆಯ ಸಹಕಾರದೊಂದಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಮಸ್ಯೆಗಳಿಗೆ ಎಲ್ಲರೂ ಸ್ಪಂದಿಸೋಣ, ನಮ್ಮ ಕೆಲಸ ಕಾರ್ಯಗಳಿಗೆ ಸಂಘದ ಪದಾಧಿಕಾರಿಗಳು ಹೆಚ್ಚಿನ ಸಹಕಾರ ನೀಡಬೇಕು ಅಂತಲೂ ಕೂಡ ಕೋರಿದ್ರು. ಸಭೆಯಲ್ಲಿ ಶ್ರೀಮತಿ ನೇತ್ರಾವತಿ ಅಧ್ಯಕ್ಷರು, ಸಾವಿತ್ರಿಬಾಯಿ ಫುಲೆ ಸಂಘ ಚನ್ನಗಿರಿ ಭಾಗವಹಿಸಿ ಮಾತನಾಡಿದ್ರು. ತಿಪ್ಪೇಶಪ್ಪ ಮಾಲಹಾಳು, ಯೋಗೇಶ್ ಮಾಜಿ ಅಧ್ಯಕ್ಷರು, ಗುಡದಪ್ಪ, ಲೋಕೇಶಪ್ಪ, ಪ್ರಾಥಮಿಕ ಶಾಲಾ ಸಂಘದ ಪದಾಧಿಕಾರಿಗಳು, ಪ್ರಾಥಮಿಕ ಶಾಲಾ ಶಿಕ್ಷಕರು, ಮಹಿಳಾ ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ Nallur Mohammed Asif, A B News Kannada, Channagiri.
ಸಂಘದ ನಿರ್ದೇಶಕ ಬಂಧುಗಳಿಗೆ ಹಾಗೂ ರಾಜ್ಯ ಸರ್ಕಾರಿ ನೌಕರ ಸಂಘದ ಬಂಧುಗಳಿಗೆ ಹಾಗೂ C R P B R P ಮಿತ್ರರಿಗೆ ಹಾಗೂ ಶಿಕ್ಷಕ ಮಿತ್ರರಿಗೆ ಎಲ್ಲರಿಗೂ ಕೂಡ ತುಂಬ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಈಗ ನೂತನವಾಗಿ ಆಯ್ಕೆ.
ಜೊತೆಗೆ ಎಲ್ಲ ನಮ್ಮ ಯಾವುದೇ ಸಂಘ ಸಂಸ್ಥೆಯಲ್ಲಿ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಇರ್ಬೋದು, ಸಾವಿತ್ರಿಬಾಯಿ ಫುಲೆ ಸಂಘ ಇರ್ಬೋದು, ಎಲ್ಲ ನಮ್ಮ ಒಂದು ಗುರಿ ಒಂದೇ, ನಮ್ಮ ಎಲ್ಲರ ಶಿಕ್ಷಕರ ಕುಂದು ಕೊರತೆಗಳನ್ನು ನೀಗಿಸೋದ್ರ ಜೊತೆಗೆ ನಮ್ಮ ಸರ್ಕಾರಿ ಶಾಲೆಗಳಂದರೆ ಮೂಗು ಮುರಿಯುವಂಥ ಪೇರೆಂಟ್ಸ್ಗಳಲ್ಲಿ.
ನಾವೆಲ್ಲರೂ ಕೂಡ ಶಿಕ್ಷಕರು, ನಾವೆಲ್ಲರೂ ಕೂಡ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ರಾಜ್ಯ ಸರ್ಕಾರಿ ನೌಕರರ ನಿರ್ದೇಶಕರಿರ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಿರ್ಬೋದು, ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು, ನಿರ್ದೇಶಕರುಗಳು ಎಲ್ಲರೂ ಕೂಡ ನಾವೆಲ್ಲರೂ ಶಿಕ್ಷಕರು. ಹಾಗಾಗಿ ಶಿಕ್ಷಕರ
ಎಲ್ಲವನ್ನು ನೀಡಿ ಈ ಸಭೆಗೆ ಉಪಸ್ಥಿತರಿದ್ದು ಸಾಕ್ಷಿಯಾಗಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ C R P, B R P ಸ್ನೇಹಿತರೆ ಹಾಗೂ ನಮ್ಮ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ರಂಗನಾಥ್ ಅವರೇ, ಎಲ್ಲ ಆತ್ಮೀಯರೇ, ಈಗಾಗಲೇ ಸಾಕಷ್ಟು ವಿಷಯನ ಈ ಸಭೆ ಮೂಲಕ ನೀವೆಲ್ಲರೂ ಕೇಳಿಸ್ಕೊಂಡಿದ್ದೀರಿ. ನಾವು ಈ ಸಂಘಟನೆ ಮೂಲಕ, ಚುನಾವಣೆ ಮೂಲಕ ನಾವು ಮಹಿಳಾ ಒಬ್ಬ ಶಿಕ್ಷಕಿಯರನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ಸುಮಾರು ಹತ್ತಾರು ವರ್ಷಗಳಿಂದ ಅಪೇಕ್ಷೆ ಹೊಂದಿದ್ವಿ. ಅದರಂತೆ ಈ ಬಾರಿ ಐದು ವರ್ಷಗಳ ಹಿಂದೆ ಎಲ್ಲರೂ ಒಡಂಬಡಿಕೆ ಮಾಡ್ಕೊಳ್ಳೋದ್ರ ಮೂಲಕ, ನಾವೆಲ್ಲ ಪಾಂಪ್ಲೆಟಲ್ಲಿ ಪ್ರಿಂಟ್ ಹಾಕ್ಸ್ಕೊಳ್ಳೋದ್ರ ಮೂಲಕ ಪ್ರಚಾರ ಮಾಡಿ ಶಿಕ್ಷಕರ ಶಾಲೆಗಳಿಗೆ ಅವರ ಮನಸ್ಸುಗಳಿಗೆ ಮುಟ್ಟೋ ರೀತಿಯಲ್ಲಿ ಮಹಿಳಾ
ಆಮೇಲೆ ಎಲ್ಲ ಇಲಾಖೆಯಾಗೂ ಸಹ ಕಾರ್ಯಕ್ರಮಗಳು ಸಹಕಾರವನ್ನು ಕೊಟ್ಟಿದ್ರಿ, ನಾವು ಕೊಟ್ಟಿದ್ವಿ, ನೀವು ಕೊಟ್ಟಿದ್ವಿ. ಗುರುಮೂರ್ತಿಯವರು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ ಅಂತ ನನ್ನ ಅನಿಸಿಕೆ. ಆಮೇಲೆ ಯೋಗೇಶು ಸಹ ನೋಡಿದ್ವಿ, ಅವರು ಸಹ ನಮಗೆಲ್ಲರೂ ಸಹಕಾರ ಕೊಟ್ಕೊಂಡು ಯಾವುದೇ ಸಮಸ್ಯೆ ಇಲ್ದಂಗೆ ಇಲಾಖೆ ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆ ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲವೂ ಸಹ ಕಾರ್ಯಕ್ರಮಗಳು ಯಶಸ್ವಿಯಾಗಿದೆ. ನಮ್ಮ ಬಿ ಓ ಬಂದ ಮೇಲಂತೂ ಎರಡು ವರ್ಷದಲ್ಲಿ ಎಲ್ಲ ಕಾರ್ಯಕ್ರಮಗಳು ಸಹ ನಮಗೆ ಯಶಸ್ವಿ ಆಗಿದ್ದಾವೆ. ಹಾಗಾಗಿ ಶೋಭಾ ಮೇಡಮ್ ಅವರು ಎಲ್ಲರಿಗೂ ಗೊತ್ತು.
ಸಂಘ ಇದೆ ಅಂತಂದರೆ ಸರ್ಕಾರಿ ನೌಕರ ಸಂಘ ಬಿಟ್ಟರೆ ಅದು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಭಾಳ ದೊಡ್ಡ ಸಂಘ. ಈ ಸಂಘ ಮತ್ತು ಇಲಾಖೆ ಜೊತೆ ಜೊತೆಗೆ ಹೋದಾಗ ನಾವು ಒಂದಷ್ಟು ಒಳ್ಳೆಯ ಕೆಲಸಗಳನ್ನು, ಒಂದು ಶೈಕ್ಷಣಿಕ ವಾತಾವರಣವನ್ನು, ಉತ್ತಮವಾದಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇದೆ. ಇದು ಭಾಳ ಪ್ರಮುಖವಾಗಿ ಇಲಾಖೆ ಮತ್ತು ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಿರ್ದೇಶಕರು ಮತ್ತು ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳ ಒಂದು ಒಂದು ಹೊಂದಾಣಿಕೆ ಎಲ್ಲ ಒಂದು ವ್ಯವಸ್ಥಿತವಾಗಿ ನಡಿಬೇಕಂದ್ರೆ ಪರಸ್ಪರ ಸಹಕಾರ ಭಾಳ ಮುಖ್ಯ. ಆ.